ನಾನಾರು ಕಶ್ಯಪ ಬ್ರಹ್ಮನ ಮಗ, ವಿಧಿ ಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಏ ಏನದ ಕಾಶ್ಯಪನ ಮಗ ಪರಮಾಪನ ಮಗ ಅಂತ ಏನೇನ ಅನ್ನಕತ್ತಿಯಲ್ಲ, ಯಾಕ?
ಚಲೋ ಹೊತ್ತು. ಏನಿಲ್ಲ ಅಣ್ಣ, ಅದು ಊರಾಗ ಒಂದ್ ಸ್ವಲ್ಪ ಹುಡುಗರಿಗೆ ನಾಟಕ ಕಲ್ಸಾಕ್ತಿದ್ನಿ, ಅದನ್ನ ಪ್ರಾಕ್ಟೀಸ್ ಮಾಡಾಕ್ತಿದ್ನಿ. ಒಂದ್ ಚಲೋ ಗಂಟು ಬಿತ್ತಪ್ಪ.
ಲಾಲಿಪಾಪ್ ಲಾಲಿಪಾಪ್ ಇಲ್ಲ, ಲಾಲಿಪಾಪ್ ಇಲ್ಲ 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 ಇಲ್ಲ.
ಹೋದ ಬಿಟ್ಟಿರ್ ಹೋಗ್ರಪ್ಪ. ಇನ್ನೂ ನಾ ಏನ ಡೈಲಾಗ್ ಹೇಳಾಕ್ತಿದ್ನಿ, ಅದೊಂದು ಮರ್ತ ಬಿಟ್ನಿ. ಏನಾಯ್ತಪ್ಪ ಅದು ಡೈಲಾಗ?
ನಾ ಕುಂದಿರ್ತೀನಿ, ನಾ ಕುಂದಿರ್ತೀನಿ.
ಏನ್ ಕಿರಿಕಿರಿ ಮಾಡಾಕತ್ತಾವ?
ಅಪ್ಪ ಈಗ ಕುರ್ಚಿಯನ್ನು ಕೊಡುವಾಳು, ಲಾಲಿಪಾಪ್ನು ಕೊಡುವಾಳು. ಏ ಬಾಜಾ ಸುಳಿ ಮಗನ.
ಹೋಗೋ ಮಂಗ್ಯನ ಮಕ್ಕಳ, ನನಗ ನಾಟಕದ ಚಿಂತೆ ನನಗತ್ತೈತಿ, ಡೈಲಾಗ್ ಮರ್ತೇನೆ ಅಂತೇಳಿ ಅನ್ನೋ.
ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ,
ಮತ್ ನಿಮ್ ಮಂಗ್ಯನ ಮಕ್ಕಳ ಅಂದ್ರೆ ಅಂತ ನಿಮ್ ಮೌನ್ ಮುಂದೆ ಅಂದಿರಿ ಓ ಮತ್ ಹಾಕ್ಯಾಕೊಂಡ್ ಬಿಡ್ತಾಳ.
ನಾ ಕೊಡಂಗಿಲ್ಲ.
ಡೈಲಾಗ್ ಈಗ ನೆನಪಾಗ್ತವ್ರಿ, ಹೇಳ್ತೇನೆ ನಿಮ್ಗ, ಹೇಳ್ತೇನೆ ನಿಮ್ಗೆಲ್ಲ.
ಯಪ್ಪ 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 ಬಿದ್ದೆ ಯಪ್ಪ ಯಪ್ಪ
ಚಲೋ ಮುಟ್ಟಿಲ್ಲಪ್ಪ, ಸಾಯ್ ಬಿಡ್ತೀರಿ ಅವ್ರು ಅನ್ನಾರ. ಯಾರೋ ಬಂದ್ ಕಾಪಾಡ್ರಿ, ಸಾಯ್ ಬಿಡ್ತಾರ ಇವ್ರು.
ಯಪ್ಪ, ನಾನು ಅದೇ ಕಾಪಾಡಕ್.
ಯಪ್ಪ ಬರ್ರಿ, ಯಾರು ಬರ್ರಿ ಅನ್ನಾರ, ಬರ್ರಿ ಯಾರ.
ಯಪ್ಪ
ಏ ಬಾಯಿಲೆ ಎಲ್ಲಿ ನಿಮ್ಮ ಅವ್ರು ಯಾರು ಮಂಗ್ಯನ ಮಕ್ಕಳು ಕೊಂದ್ ಇಡವ.
ಅವು ಇಲ್ಲ.
ಎಲ್ಲಿ ಮಂಗ್ಯನ ಮಕ್ಕಳು ಯವ್ವ ತೋ ತೋ ಲಾಲಿಪಾಪ್ ತಿನ್ಸ ಏನೋ ಸಾಯ್ ಹೊಡಿತಾರಪ್ಪ, ಸಾಯ್ ಹೊಡಿತಾರ ಅನ್ನಾರ.
ಯಪ್ಪ ಯಪ್ಪ ಹೇಳ.
ಯಾರ ಬರ್ರಿ, ಯಾರ ಬರ್ರಿ ಅಟ.
ಲಾಲಿಪಾಪ್ ತಿಂತಿದ್ನ, ಲಾಲಿಪಾಪ್ ತಿಂತಿದ್ನ, ಲಾಲಿಪಾಪ್ ತಿಂತಿದ್ನ,
ಓ ಯಾರು ಕೊಂದಿಟ್ಟು ಮಂಗ್ಯನ ಮಕ್ಕಳ ಅಷ್ಟತ್ತು ಬಿಡ್ತಾರ. ಸಾಕಾಗ್ಬಿಟ್ಟತ್ತಮ್ಮ.
ಆಗುತ್ತಿಲ್ಲ, ನೀನ್ ಹೆಂಗ್ ಕೇಳ್ತಿ?
ಬರೇ ನೋಡು, ಬರೇ ಲಾಲಿಪಾಪ್ ತಿರ್ಕಿನಿ.
ಲಾಲಿಪಾಪ್ ತಿನ್ಸಿದ್ನ, ಲಾಲಿಪಾಪ್ ತಿನ್ಸಿದ್ನ.
ಹೊಲಸ್ ಎಲ್ಲ ಅರಬಿ ಹೊಲಸ್ ಮಾಡಿ ಬಾಡಿಗೆ ಅರಬಿ ತಂಜೋ ನಿಮ್ಮ ಅವ್ರು ಎಲ್ಲ.
ಯಪ್ಪ ನಮ್ಮ ಅಪ್ಪನಿಗೆ, ನಿಮ್ಮ ಅಪ್ಪನ.
ಏ ಏನದ, ಎದಕ್ ಬಾಯ್ ಮಾಡಕತ್ತೀರಿ?
ಬಂದಳಪ್ಪ ನೋನ್ ಹೇಳ, ನಾನು ನಮ್ಮ ಒರಿಜಿನಲ್ ಗೆಟಪ್ ಹಾಕೊಂಡ್ರ ಆತಂದ ನಮ್ಮ ಬಂದಳಂದ್ರ ಹೇ ಸಾಕಾಗಿ ಹೋಗತ್ತಪ್ಪ. ನಾವು ನೀವು ಅವ್ರು ಒಂದು ಕಾಡುಕ ಇವೊಂದು ಕಾಡುಕ ಯಾವ ಹೋಗ್ರಿ ಕಡೆ ಏನ್ ಹಚ್ಕೊಂಡ್ ಕೊಡ್ತೀರಿ ಹಂಗೇನ್ ಮಕ್ಕ. ಏನ್ ನಿಮ್ಮನ್ನ ಯಾವಾಗ ಅವನು ಮನಿ ಬಿಟ್ಟು ಕಳ್ಸಿನಿ ಅಂದೇನ? ಏ ನೋಡೋಣ ಏನೇನಕತೆ. ಹಾ ಹೇಳ್ರಿ.
ಏ ಏನಾತ, ಎದಕ್ ಜಗಳ ಮಾಡಕತ್ರಿ? ಎದಕ್ ಬಾಯ್ ಮಾಡಕತ್ರಿ?
ಏನಿಲ್ಲ
ಅದು ನಾ ಮನ್ಯಾಗ ಇರಕಲೇನ?
ಏನಿಲ್ಲ, ಹುಡುಗರು ಸುಮ್ಮ ಆಟ ಆಡಾಕ.
ಏನ್ ಯಾರು ಹೇಳೋರ್ ಕೇಳೋರ್ ಯಾರು ಇಲ್ದಂಗ ಆತಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಆಟ ಆಡಾಕ್ತಿದ್ರು. ಆಟ ಆಡಾಕ್ತಿದ್ರಿ ಇಲ್ಲ ಸಂಗೀತ?
ಹೋಯ್ ಹೋಯ್ ಹೋಯ್.
ಆಟ ಆಡಾಕ್ತಿದ್ರು, ಆಟ ಆಡಾಕ.
ನಿಮ್ದಂತ್ರು ಸಾಕಾಗ್ ಹೋಗತ್ ನೋಡು.
ಯವ್ವ ಲಾಲಿಪಾಪ್ ಅಪ್ಪ ಲಾಲಿಪಾಪ್ ಕೊಡ್ಸ ಅಂದ್ರ ಕೊಡ್ಸಿಲ್ಲ, ಕುಡ್ಸಲ್ಲ ಅದಕ್ಕೆ
ಲಾಲಿಪಾಪ್ ಕೊಡ್ಸಲ್ಲ.
ಏ ನಿಮ್ಮವ್ರು ಸುಳ್ಳು ಹೇಳ್ತೀರಿ ನಿಮ್ಮ ಅವ್ರ ಮುಂದೆ.
ಯಾಕೆ?
ಹೇ
ಯವ್ವ, ಇದು ಲಾಲಿಪಾಪ್.
ಏ ಇಲ್ಲವ ಇಲ್ಲ, ಹೊಳಗ್ ಹೋಗ್ರಿ ಸಂಗೀತನ.
ಮಗನ ಸುಮ್ಮನೆ ಯವ್ವ, ಲಾಲಿಪಾಪ್ ಕೊಡ್ದಾನ ನಿಮ್ಮ ಅವ್ವ ಏನ್ ಗೋಲಿ ಸುಟ್ಟಾವನೋ ಅಂತ ಅನ್ಬೇ ಇವ್ ಬಾರೆ ಸುಳ್ಳು ಮಗ.
ಏ ಅಂದಿಲ್ಲ, ಹೋಗ ಕಡೆ ಒಳಗ್ ಹೋಗ್.
ಈ ಮಗನ.
ಕೈಲಿ ಹಾಕಿ ಅವ್ರು ಅವ್ರ ಕಡೆ ಬರೀ ಜಗಳ ಹಚ್ಚಿನೇ ಅದನ್ನ ಹಚ್ಚಿನೇ ಗಂಡ ಗೌಡ್ಶ ನೀ ಬಾಯ್ಲಿ ಕುಂದ್ರ, ಬಾಯ್ಲಿ ಹೇಳ್ತೀನಿ ಕುಂದ್ರ.
ಅಲ್ಲ, ಮನೆಯಲ್ಲಿ ಇದ್ಕೊಂಡು ಏನ್ ಮಾಡ್ತೀರಿ ನೀವು? ಬಡ್ಡಿ ಅವರ್ದು ಏನಾತದ?
ಏ ಅದು ಹೋಗಿದ್ನಿ ಮೊನ್ನೆ, ಆ ಮಗ ಅವ ನನಗ ಒಟ್ಟ ಮೋದಿ ನನಗ ಅಂಜಿಸ್ತಾನ, ಅವ ಬಡ್ಬಡ್ಯಾಕ್ ಬರ್ತಾನ.
ಹಾ, ಹೌದಾ? ಅಲ್ಲ, ನಾವೇನು ಕೊಟ್ಟದ ಧರ್ಮನ ಕರ್ಮನ?
ಏ ಯಾವಾಗಿಲ್ಲ ಈಕಿ ಬಡ್ಡಿ ಕೊಟ್ಟಾಕಿ ಅಲ್ಲ, ಅವ ಅಂತಾನ್ರಿ ಹಂಗ, ಅವ ಅಂತಾನ, ಏ ಹೊಟ್ಟಿಗೆ ಅನ್ನ ತಿತ್ತಿಲ್ಲ, ಅನ್ನ ತಿತ್ತೇನ ಫೇಸ್ಬುಕ್ ತಿತ್ತೇವ್, ಅವ ಹಂಗ ಬೇಯ್ತಾನ ನಮಗ.
ಏ ಅವ ಆ ಹಾ ಹಾ
ಯಾವಾಗಿಲ್ಲ ಆಕಿ ಬಡ್ಡಿ ಬರುವ ಇದ್ರ ಅವ್ರ ಮನ್ಯಾಗ ಇರೋನ್ ಆಕಿಗೆ, ಆಕಿ ನನ್ನ ಕೈಯಾಗ ಸಿಕ್ಕರ ನೋಡಿಲ್ಲ ಆಕಿನ ಯವ್ವ ಮಗಳ ಸೋಮ ಹೋಗ ಅಷ್ಟ.
ಆ ಯಾರಿಗಿದು
ಅವ್ರ ನಾವು ನನಗಂತಾನ ಮಗ.
ಹಿಂಗಂದ?
ಹ್ಞೂ ಹಿಂಗಂದ.
ಮತ್ ಮುಂದೇನಂದ?
ಮುಂದೆ ನೋಡಿಲಿ ಸ್ವಾಮಿ ಕೊಂದ್ರ ಆಟ, ಏ ನಿನ್ನ ಮಕ ನೋಡ, ಏ ಲೇ ಸ್ವಾಮಿ ನೀನ ಅಷ್ಟ ಬೆಟ್ಟಿನಿ ಯವ್ವ ನನ್ ಅವ ನನಗ ಮನಿ ಮುಂದೆ ಹೋಗಿ ನಿಂತ್ರ ಹಿಂಗಂತಾನ್ರಿ.
ಏ ಮರ್ಯಾದೆ
ಏನ್ ಮಾಡ್ಬೇಕ್ರಿ ನಾವು?
ಹಿಂಗಂದ ಬಾಳೆ ಸೊಳ್ಳೆ ಮಗ.
ಹಾ
ನಾನಂದ್ರ ಏನ?
ಹಾ ನೀ ಅಂದ್ರ ಬಾರಿ ಪ್ರೈಮ್ ಮಿನಿಸ್ಟರ್ ಇದ್ದಂಗ.
ಗೌಡ್ಸನಿ ಗಂಗವ್ವ ಅಂದ್ರ ಏನಂತ ತಿಳ್ಕೊಂಡ ನಾವ?
ಗೊತ್ತಿಲ್ಲ ಮಗಗ.
ನಾ ಯಾರು? ನನ್ನ ಹವ ಏನ?
ಹ್ಮ್ ನಾ ಎಲ್ಲ ಹೇಳಿನಿ. ಏ ಮತ್ ಹಿಂಗಂತಾನ, ಏ ನಿನ್ನ ಮೈ ಮ್ಯಾಲ ಬಂಗಾರ, ನಿನ್ನ ಆಸ್ತಿ ನಿಮ್ಮ ಅಪ್ಪ ಹಚ್ಚನ ಅಂತ ಹೇಳಿ ಮೆರ್ಯಾಗತ್ತಿ ಮಗಳ ನೋಡಿಲೆ, ನೀ ನೋಡಿಲೆ ನನ್ನ ಕೈಯಾಗ ಸಿಕ್ಕಂದ್ರ ನಿನ್ನ ಆಟ ಹೆಂಗ ಆಕತ್ ಗೊತ್ತಿಲ್ಲ. ಮತ್ತ ಸೋಮ್ ನಿನ್ ಎದಕ್ ಬೇಡಾಕ್ತೀನಿ ಅಷ್ಟ ತಿಳ್ಕೊ. ನೋಡಿಲಿ ಒಮ್ಮೆ ತೆಲಿವ ಕೆಡಬಾರ್ದು ಕೆಡ್ತೇವ್ರ ಮಗಳ ನಿನ್ನ ನೋಡಿಲಿ.
ಏ ಯಾರಿಗ ನೀನು ಮಾತಾಡ್ದು?
ಓ ನಿನಗಲ್ರಿ ಅವಂಗ ಆ ಮಗ ಮಾತಾಡಕ್ತ ನಮಗ ಹಂಗ ಹಂಗ ಅನ್ಬೇಡಪ್ಪ ಬಡ್ಡಿ ನಮ್ ಸೌಕಾರ್ತಿ ನಾನ್ ಹೆಂಡ್ತಿ ಮರ ಹಂಗ ಅನ್ಬೇಡ ಅಂತಂದ್ರ ಏನಂತಾನ, ಏ ಏನ್ ಹೆಂಡ್ತಿದ್ರ ಮನ್ಯಾಗ ಇಟ್ಕೋರು, ನಾನ್ ಮುಂದೆ ಏನ್ ಹೇಳ್ತೀವೋ ಅಂತಾನ. ಏನ್ ಹಿಂಗ ಅನಸ್ಕೊಂಡ್ ಬರುದಾಗೈತ್ ನೋಡ್ರಿ, ನಾ ಏನ್ ಮಾಡ್ತೀರಿ?
ಏನ್ ಮಾತಾಡ್ತಿ
ಇವನ್ ಅವನ ನನ್ ಯಾಕೆ ಬಡಿತೀರಿ? ಅವನವನ ಆ ಮಗ ನನಗ್ ಬೇದಿದ್ದ, ಬೇದಿದ್ದ ಆ ಮಗ ಅವನವನು ಬಡಿಸ್ಕೊಳ್ ನಾವಾಗತ್ತೆ. ಅವನು ಹಿಂತಿ ಕಡೆಯಿಂದ ಯಾರ ಮಂದಿ ಉಗುಳ್ತಾರ್ಲಿ ಗಂಗಾ, ಊರಾನ ಮಂದಿ ಹಿಂತಿ ಗಂಡನ್ ಬಡ್ತಾನಂತಾರಿಲ್ಲ.
ಅಂದ್ರ ಅವ್ರ ಅಂದಂಗ ಅನ್ಸ್ಕೊಂಡ್ ಬರುದ?
ಮತ್ ಏನ್ ಮಾಡುದು ನನಗೆ ನೀಗ್ತೈತಿ ಯಾವ್ರನ್ನ ಬಡಿಯಾಕ ಹೇಳಿ ನೋಡೋನು.
ತಿಂತಿಯಲ್ಲ ಮೂರ್ ಹೊತ್ತ.
ಮತ್ ಏನ್ ಮಾಡುದು?
ಅಲ್ಲ, ಅವ್ರು ಹೊಡೆದ್ರ ನೀ ಹೊಡಸ್ಕೊಂಡ್ ಬರುದ? ನೀ ಯಾರು? ಈ ಸೌಕಾರ್ತಿ ಗಂಗವ್ರ ಗಂಡ ಅನ್ನೋದು ಮರಿಬೇಡ.
ಅವ ಹಂಗಂದ್ರ ಮತ್ತಟ್ಟು ಬಿಡ್ತಾರ.
ಯಾಕ
ಏ ಅಕ್ಕಿ ಹಾಕಿಲೆ ಬಡ್ಡಿ ಬಂಗ ಹೋಗಕ ನೀ ನಿನ್ ಏನ್ ತಿರ್ಬೋದು ಅದು ಅಂತಾರ ಮರ. ಎದ್ರ ಸಲುವಾಗಿ ನೀ ನಾವು ಬಡಿತೀಯ ನೋಡ.
ಹಿಂಗಂದ್ರ ಭಾಡ್ಯ ಜಿಟ್ಟ ಜೋಗ್ಯ.
ಹೌದು,
ಏ ಕರೆಕ್ಟ್ ಬಿಡಿ.
ಏನ್ ದನಿ ಐತೆ ಏನೈತೆ ಅನ್ನೋ ಕಿವಿ ರಮ್ ಅಂದಪ್ಪ ಎರಡು. ಅವನ್ ಏನ್ ಒದರ್ತಾಳಪ್ಪ, ನಾವ್ ದನ ಒದರಿದಂಗ ಆಕತಿ.
ಏ ಏನದ ಮರ್ಯಾದೆ ಮರ್ಯಾದೆ.
ಹ್ಞೂ
ಹೆಂಗಿರ್ಬೇಕು?
ಓ ಬಾರಿ ಬರಿ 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 ಗನ್ಮಗ ಆಗ್ಬೇಕಾಗಿತ್ತ.
ಏ ಕರೆ ಡಬ್ಬಿ,
ನಮ್ ಸಾವ್ಕಾರ್ತಿ ಧ್ವನಿಗೆ ಎಲ್ಲ ಸಣ್ಣಾಗಿಟ್ಟು. ಬನ್ರಿ ಸಾವ್ಕಾರ್ತಿ ಬನ್ರಿ.
ನೋಡಲ್ಲಿ ಬರಾಕತ್ತಾನೆ, ಹೆಂಗ್ ಬರ್ತಾನೆ, ಹಿಂಗ ಹಿಂಗ ಬಂದ ನೋಡ ಮಗ. ಇಲ್ಲಿ ಆಟ ಹಚ್ಚಿರೋ ಮಂಗೇನ್ ಮಕ್ಕಳ, ನಮ್ಮನ್ನ ಯಾರಂತ ತಿಳಿದಿರಿ? ನಮ್ಮ ಸಾವ್ಕಾರ್ತಿ ಗಂಡದಿ ನಾನು ಒಗ್ಸಟ್ಟಿ ಆಕೆ ನನ್ನ ಪೈಖಾನಿಗೆ ನೀರ್ ಹಾಕಿದಂಕೆ ಮಾಡಿ ಗೊತ್ತಾಗ್ತತಿಲ್ಲ.
ಏ ಮರ್ಯಾದೆ ಮರ್ಯಾದೆ.
ಹ್ಞೂನ್ರಿ ಮೇಡಮ್,
ಬಂದ್ರಿ ಸಾವ್ಕಾರ್ತಿ. ಏನ್ ಗೌಡ ಗೌಡ ಅನ್ಕೋತ ಮಾರಾಯ. ಬಂದೀನಿ. ನಮಸ್ಕಾರ ರೀ ಗೌಡ್ಶಾನಿ.
ಏನ ಕರೆ ಟಬ್ಗೆ, ನಿನಗ್ ಬರಕ ಟೈಮ್ ಟೇಬಲ್ ಐತಿಲ್ಲ? ಅಲ್ಲ, ಅಲ್ಲಿ ಬಡ್ಡಿ ವಸೂಲಿಗೆ ನನ್ನ ಗಂಡ ಹೋದ್ರ ಅವ್ ಯಾವನ ಕುರ್ಸಲ ಸಿಕ್ಕಾಪಟ್ಟಿ ಬೇದಾನಂತ ಬಾಯಿಗೆ ಬಂದಂಗ ಟೈಮ್ ಸರಿಯಾಗಿ ಬರೋದು ಗೊತ್ತಿಲ್ಲ ಏನಿಲ್ಲ.
ತಗೋದಿನ ಒಂದಿಟ್ಟು ಸಮಾಧಾನ ಆಗಿದ್ ಎಲ್ಲಿ ತಿನ್ನೋ ಒಂದಿಟ್ಟು ಆ ಮಾಡ. ಹಾ ಗೊತ್ತಾಗೋದಿಲ್ಲ.
ನನಗೂ ಭೇಟಿ ಆಗಿದ್ರಿ. ನಿಮ್ ಯಜಮಾನ್ ಅದಾರಲ್ರಿ, ಅವ್ರ ಸಿಕ್ಕಂಗ ಬೈದ ನನಗೂ ನೋಡ್ರಿ ಬಡದ್ ಕಳ್ಸ್ಯಾನ್ರಿ.
ಏ ಮಂಗೇನ್ ಮಗನ ಯಾರ್ದ ನಾವು ಕಾಲ್ ಕಾಲ್ ಮಲ್ಲಿ ಬಡಿಸಿ ನಾ ಏನ್ ಅಂದಿನ ಹೋ ಹಂಗ?
ಇವ್ರ ಬೈದ ಎತ್ ಸಿಕ್ಕತ್ತ ಮಾತಾಡಿ ಬಂದಾರ್ರಿ. ನಾ ಸಾವಕಾಶ ರಂಬೀಸಿ ಕೇಳಿಸ್ಕೊಂಬ ಅಂತ ಹೇಳಿ ಕಳ್ಸಿರಲ್ರಿ ನೀವು. ನಾ ಸಾವಕಾಶ ಹೇಳಿದ್ರ ಬಡ್ಯಾಕ ಬರಾಕತ್ತಾನ್ರಿ ಬರೇ. ಇವ ಎತ್ ಬೇಕಂತ ಮಾತಾಡಿ ಬಿಡ್ತಾನ್ರಿ ಗೌಡ್ಶಾನಿ.
ಹಿಂಗಂದ್ರೆ ಬಾಳ್ಕೋ
ಇಲ್ಲ ಇಲ್ಲ ಹಂಗಂದಿಲ್ರಿ ನಾನು, ಸುಳ್ಳು ಹೇಳಾಕ್ತಾನೆ. ಏ ಗೊತ್ತಾಗತ್ತಿಲ್ಲ ನಿನಗ?
ನೋಡು, ಹಂಗಂದ್ರ ಕೊಡಂಗಿಲ್ಲ ಅವ್ರು.
ಹಾ ಹ್ಮ್
ಕಾಲ ಬಿದ್ದು ಕಾಲುಂಗ್ರ ಉಚ್ಕೋಬೇಕು,
ಹಾ ಕಲ್ಲುಂಗ್ರ ಇರ್ಲಿಲ್ಲ ಅಂದ್ರ
ಕಾಲ ಮರಿಲೇ ಹೊಡಿಬೇಕು.
ಹಾ ಅದಾವ ಕಲ್ಮರಿ, ಅದಾವ ಕಲ್ಮರಿ ಅದಾವಲ್ಲ. ತಿಳಿತೇನೋ ತಿಳಿತಿಲ್ಲೋ?
ಹಾ
ಹಂಗಾದ್ರ ಅವ ದಾರಿಗೆ ಬರೋದಿಲ್ಲ.
ಹ್ಞೂ ರೀ, ಮತ್ತೆ ಹೆಂಗ್ ಮಾಡುದ್ರಿ?
ಒದ್ದು ಎಳ್ಕೊಂಡು ಬರ್ಬೇಕು ಅವನ. ಹಾ, ಹೋಗಿ ಕರ್ಕೊಂಡು ಬರ್ರಿ.
ಹಾ ರೀ,
ಹಾ,
ಆದ್ರಿ ನಮಸ್ಕಾರ ಗೌಡ್ಶಾನಿ.
ಏಯ್ ತಳಗ ಮಾಡೋ.
ನಮ್ಮ ಹೋಗ ಹೇಳಿ ತಿಳಿತಿಲ್ಲ, ಗೌಡ್ಶಾನ ಹೇಳಿದ್ದ ಅಷ್ಟ್ ಮಾಡ.
ಹಾ ರೀ ನಮಸ್ಕಾರ. ಆದಾಡ್ರಿ ಗೌಡ್ಶಾನಿ, ಹೋಗಿ ಕರ್ಕೊಂಡ್ ಬರ್ತೇನ್ರಿ.
ತಿಳಿತಿಲ್ಲ ಗೌಡ್ಶಾನ ಏನ್ ಹೇಳ ಅದನ್ನ ಮಾಡ.
ಹಾ ರೀ, ಹ್ಞೂ ರೀ
ಅದೇನ್ ಅಂತ ಗೌಡ್ಶಾನೆ ಹೇಳಕ್ಕೆ ಆ ಬೊಗ್ಗ ಮಾಸ್ತ ಅಂತ ನೆಟ್ಟಾರ ಪಗಾರ ಕೊಡ್ತೇನ ಹಂಗ ಹಂಗ ಕೂಳಿನ ಮೇಲೆ ಹಾಕ್ತೆ ಆತ್ ಹೇಳಿದ್ರ ಬಡಿಯಾಕ ಬರ್ತಾವ.
ಏಯ್ ಏನಿದು?
ಹೋಗಿಲ್ರಿ
ಹಾ, ಹೆಂಗಿರ್ಬೇಕು ಮರ್ಯಾದೆ?
ಸ್ವಾಮಿ ನೋಡೇನ್ರಿ ಕುರ್ಚದ. ಬರ್ರಿ ಬರ್ರಿ
ಗೌಡ್ಶಾನಿ. ಅವ ನಮ್ಗೇನ್ ಮಾತ್ ಕೇಳೋರ್ರಿ, ನೀವ ಬರ್ರಿ.
ಏನು ನಿನ್ನ ಮಾತಿಗೆ ಕಿಮ್ಮತ್ ಕೊಟ್ಟು ಬರುವಲ್ಲ ಅಲ್ಲ, ನೀನ್ ಎಂತ ಗಂಡಸು?
ಇಲ್ರಿ.
ಕೊಟ್ಟವ್ರ ಸಾಲ ಬಡ್ಡಿ ವಸೂಲಿ ಮಾಡ್ಕೊಂಡು ಬರೋದು ಬಿಟ್ಟ ನನ್ನ ಕರೆಕ್ ಬಂದಿಯಾ? ನಡಿ, ನಾನು ಬರ್ತೇನೆ.
ತೋರಿ ಗೌಡ್ಶಾನೆ ಹಾಕೋರಿ ನಡ್ರಿ. ನಡಿಯ ಆ ಮಗ ನೋಡು ಹೌದಾ?
ಏನಪ್ಪಾ ಮಳಿನೂ ಆಗವಲ್ದು, ಚಿಕ್ಕು ಗಿಡ ಒಣಗಾಕತ್ತಾವ. ಚಿಕ್ಕು ಆಲ ಸಂಬಂಧ ನಮ್ಮ ಪರಿಸ್ಥಿತಿ ಬಾಳ ಗಂಭೀರ ಆಗ್ಬಿಟ್ಟೈತಿ.
ಯಪ್ಪ, ನಮ್ಮ ಮಲ್ಲಪ್ಪ ಸಾವ್ಕಾರ ಇಲ್ಲೇ ಅದಾರಲ್ಲ. ನಮಸ್ಕಾರ ರೀ ಮಲ್ಲಪ್ಪ ಸಾವ್ಕಾರ.
ಹಾ, ಬಾ ಬಾ ಬಾಪ, ಏನಪ್ಪಾ ಸಮಾಚಾರ? ಏನ್ ಏನಪ್ಪಾ ಅಂತ ಕೆಲಸ?
ನಿಮ್ ಕಡೆ ಸ್ವಲ್ಪ ಕೆಲಸ ಐತ್ರಿಪ್ಪ. ಆ ಗೌಡ್ಸನಿ ಗಂಗಾವದಲ್ರಿ, ಒಂದ್ ಸ್ವಲ್ಪ ಸಾಲ ಮಾಡ್ರಿಪ್ಪ. ಹುಚ್ಚಿ ಯಾಕೆ ಬಿಡವಲ್ರು, ಊಟ ಮಾಡಕ್ ಬಿಡವಲ್ರು, ಹೆಂಗ್ ಮಾಡುದು ಸಾವ್ಕಾರ?
ಎಷ್ಟ್ ತಗೊಂಡ್ ಸಾಲ?
1 ಲಕ್ಷ ರೂಪಾಯಿ ಕೊಟ್ಟಾರಿ.
ಬಡ್ಡಿ ಹಂಗ ಹಂಗ ತಗೊಂಡೆ?
ಬಡ್ಡಿ ಹಂಗ ಕೊಟ್ಟಾರಿ, ಬಡ್ಡಿ ಕೊಡ್ತಾನಿ. ಒಟ್ಟ ನನ್ಗೆ ಎಲ್ಲಿ ಬಿಡವಲ್ರಿ, ಈ ಕಡೆ ದುಡ್ಯಾಕ್ ಬಿಡವಲ್ರು, ಹುಚ್ಚಿ ಯಾಕೆ ಬಿಡವಲ್ರು.
ಹಿಂಗ್ ಮಾಡ ಗೌಡ್ಸನಾಕಿ.
ಹ್ಞೂನ್ರಿ ಸಾವ್ಕಾರ.
ಬಾಳ ಮಂದಿ ಹಿಂಗ್ ಮಾಡತ್ತಾಕಿ, ಬರ್ಲಿ ಅಂದ್ರ.
ಹ್ಞೂ ಸಾವ್ಕಾರ.
ಬರ್ಲಿ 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 ಬರ್ಲಿ.
ಅವನ್ನ ಬಿಡ್ಬೇಡ್ರ, ಬಡ್ಡಿ ಸಮೇತವಾಗಿ ವಸೂಲಿ ಮಾಡ್ಬೇಕು. ಏನ್ ಹೇಳ್ತೀನಿ?
ಶನಿ ಆ ಮಗ ನಮಗ ಆಗಲಾರ್ದ ಅಬದ್ಧ ವೈರಿ ಕೂಡ ಮಾತಾಡಕತ್ತನ ಮಗ. ಅವನ ಸಾಲ ಒಟ್ಟ ಬಿಡಬ್ಯಾಡ. ಒಟ್ಟ ಅವನ ಈ ಮಗನ್ ನಡ ಮರ್ಕೊಂಡ್ರ ರೊಕ್ಕ ಒಯ್ಬೇಕ. ಆ ಮಗ ನಮಗ ಆಗಿ ಬರ್ಲಾರ್ದ ಅವನ ಮಗನು ಕೂಡ ನಿಂದ್ರು ಇವನೇನ್ ಕೆಲಸ?
ಈಗ ನಾ ಬಂದದ್ದ ಅದಕ್ಕ. ನಡೀರಿ ಹೋಗೋಣ.
ಮಾಡೋಣ ಆ ಮಗನ.
ಬರ್ರಿ. ಏನೋ ಪಡ್ಕೋ, ನನ್ನ ಗಂಡ ಬಾಯಿಗ್ ಬಂದಂಗ್ ಮತ್ತೆ ಮಗಳು ದೊಡ್ಡಕ್ಕೆ ಆಗ್ಯಾಳ ಅಂತ ಹೇಳಿ 1 ಲಕ್ಷ ರೂಪಾಯಿ ತಂದು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟಿದಿ. ಈಗ RCBನೂ ಬರ್ಲಿಲ್ಲ, ದುಡ್ಡುನು ಬರ್ಲಿಲ್ಲ. ಸರಳ ರೊಕ್ಕ ಕೊಟ್ಟ ಮುಂದಕ್ಕೆ ದಾಟಬೇಕು ಭೋಸಡಿಕೆ, ಇಲ್ಲಾಂದ್ರೆ ಬಿಡುದೇ ಇಲ್ಲ.
ಏ ಗಂಗವ್ವ, ಮೈ ಮುಟ್ಟ ಕೈ ಮುಟ್ಟ ಬರಕ್ ಹೋಗಬೇಡ. ನಾನು ಒಬ್ಬ ದೊಡ್ಡ ಸಾವ್ಕಾರ ಅದೀನಿ ಗಂಗವ್ವ, ಕೈ ತೆಗಿಯದನೆ. ನೀ ಒಬ್ಬಕ್ಕೆ ಊರಾಗ ಸಾವ್ಕಾರ್ತಿಲ್ಲ, ನಾನು ಈ ಊರ್ ಸಾವ್ಕಾರ ಗೌಡ ಇದ್ದೀನಿ, ಗೊತ್ತೈತಲೇ?
ಓಹೋ, ನೀನ್ ಯಾವಾಗ ಅದಿಯಪ್ಪ ಸಾವ್ಕಾರ? ಅಷ್ಟಿದ್ದವ ಕೊಟ್ಟು ಹೋಗೋ ಅಬ್ಬೋ.
ಅನ್ಬೇಡ ಬಿಡುದಣವ.
ಒಂದ್ ತಕ್ಷಣ ಬರ್ತಲ್ಲ.
ನಿಮ್ ಸಲುವಾಗಿ ನಾ ಬಡಿಸ್ಕೊಳಕ್ತೇವ ನೋಡ.
ನನ್ಗ ಒಂದ್ ತಕ್ಷಣ ಮಾತಾಡ್ತಾರೆ ಹುಸುಳು ಮಕ್ಕಳೇ.
ಏ, ನಾಲ್ಗೆ ಸ್ವಲ್ಪ ಹಿಡಿತದಲ್ಲಿ ಇರಲಿ.
ಗಂಗವ್ವ, ನೀ ಊರಾಗ ಎಷ್ಟ್ ಮಂದಿ ಸಾಲ ಕೊಟ್ಟಿ ಗೊತ್ತೈತಿ, ಎಷ್ಟ್ ಮನಿ ಮುರ್ದಿ, ಎಷ್ಟ್ ಮನಿಗಳ ಹೊಲಗಳು ನುಗ್ಗಿ ಗೊತ್ತೈತಿ. ಬಡ್ಡಿ ಮಕ್ಕಳ.
ಏ
B C D.
ನನ್ನ ಮುಂದೆ ಎಬಿಸಿಡ್ ಓದಾಕತ್ತೀರ? ನಮ್ಮ ಮನಿ ಸಾಲ ಮನುಷ್ಯ ಅದಾನ, ಇವ್ರ ಸಾಲ 2 ದಿನ ಕೊಡ್ತೀನಿ ನಾನು. ಅದ್ರೊಳಗ ಬಂದ್ರಿ ನಿಮ್ಮ ಕಾಲ ಇರುದಿಲ್ಲ.
ಅದ್ರೊಳಗ ಬಂದ್ರೆ ನೀನ್ ಬಡುವಂಕ ಅಂತೇನೆ? 2 ದಿನ ಬಿಟ್ಟ ಬರ್ತೀವಿ ನಾವು.
2 ದಿನದಾಗ ನನ್ನ ಸಾಲ ಬರ್ಬೇಕ, ಬರ್ಲಿಲ್ಲ.
ಮಗಳೇ ಸುಮ್ ಹೋಗ.
ಹೋಗ ಹೋಗೋ ಇಂತ ಬಾ ಮಂದಿ ನೋಡಿ ನಾನು. ಪಾಪ.
ಎಲ್ಲಿ ಹೋಗ್ಯಾನ ಏನ್ ಸುದ್ದಿ? ಒಂದು ಮುಂಜಾನೆಯಿಂದ ರೊಕ್ಕ ವಸೂಲಿ ಮಾಡ್ಕೋದ ಬಾ ಅಂತ ಅಂದ್ರ ಸ್ವಲ್ಪರ ಕಬ್ರ ತಿನ್ನೋದೈತಿ, ಅಡ್ಡಾಡ್ದೈತಿ, ಇಲ್ಲಂದ್ರ ಎಲ್ಲಾರ ಹೋಗಿ ಗುಡಿ ಗುಂಡಾರ್ದಾಗ ಮನ್ಕೊಳ್ದೈತಿ. ಅಯ್ಯ.
ಅಯ್ಯಯ್ಯಯ್ಯಯ್ಯ, ಅಲ್ಲ ರೊಕ್ಕ ವಸೂಲಿ ಮಾಡ್ಕೊಂಡ್ ಬಾ ಅಂತಂದ್ರ ಇಲ್ಲಿ ಕಮ್ಮಗ ತಿಂದು ನಿದ್ದೆ ಹೊಡ್ಯಾಕತ್ತಾರ. ಇಲ್ಲಿಂದ ಬಡಗಿನ ಸಿಗೋತ್ತು. ಕಸಬರಿಗೆ ಐತಿ, ಕಸಬರಿಗೆ ಮೂಲ್ಯಾನ ಕಸಬರಿಗೆ ತಗೋತೀನಿ ತಡಿ. ಹಂಗ ಹೇಳ್ತೀರ ನೀವು? ಅಲ್ಲ, ವಸೂಲಿ ಮಾಡ್ಕೊಂಡ್ ಬಾ ಅಂತಂದ್ರ ಹೊಟ್ಟೆ ತುಂಬಾ ತಿಂದು ಕಮ್ಮಗ ನಿದ್ದೆ ಮಾಡೋದನ್ನ ಗೊತ್ತೈತಿ. ನಿನ್ನ ಹಂಗ ಹೇಳುದು, ನೀ ಕಸಬರಿಗೆ ಹಿಡಿ ತಗೊಂಡ ಹಾಕಿದಾಗ ಹೇಳ್ತಿ. ಎಷ್ಟ್ರ ಮಬ್ಬ. ಅಯ್ಯಯ್ಯಯ್ಯಯ್ಯ, ಕಾಲಿಲ್ಲ ತಲಿ ಇಲ್ಲ, ತಲಿ ಅಂತ ಹೊಡೆದ್ನಲ್ಲ ಮಾರಾಯ.
ನಾನು ಮ್ಯಾಲ ಕೂತ್ರ ಕುರ್ಚಿ ಮೇಲೆ ಬಡಿತಿ ಅಂತೇಳಿ ಅದಕ್ಕೆ ತಲಿ ತಳಗ್ ಮಾಡಿ ಕಾಲ್ ಮೇಲೆ ಮಾಡಿ ಮಕ್ಕೊಂದನಿ.
ಹಿಂಗಾತನ?
ಮತ್ತೆ ನಾನು ಶಾನೆ ಅದೀನಿ.
ಅಲ್ಲ, ಉಂಡುಂಡ ಈ ರೀತಿ ನಿದ್ದೆ ಮಾಡಿದ್ರ ವಸೂಲಿ ಮಾಡ್ಕೊಂಡ್ ಬರೋರ್ ಯಾರು?
ಹೆಂಗೈತಿ? ಅವ ನಿಮ್ಮ ಗುಮಾಸ್ತದಲ್ಲ.
ಗುಮಾಸ್ತನು ಮಕದ ಮಕಕ್ಕ ಬೆಂಕಿ ಹಚ್ಚ. ನೀನ್ ಯಾಕದಿ ಮೂರ್ ಹೊತ್ತು ಕೂಳ್ ತಿನ್ಕೊಂತ?
ಹಕ್ಕಿನ ಗೌಡ್ಸ ನೀವು ಹಕ್ಕಿನಿ, ಒಂದ್ ಸ್ವಲ್ಪ ತಡ್ಕೋ. ಒಂದ್ ಜೊತೆಗ ಒಂದ್ ಈಟ ಈಗ ಊಟ ಮಾಡಿದ್ನಿ, ಯಾಕೋ ನಿದ್ದೆ ಬಂದಂಗ ಆತು.
ಹಾ, ಬರ್ತೈತಿ ಬರ್ತೈತಿ.
ಮಕ್ಕೊಂದಿನಿ, ಹಾಕಿನಿ.
ಏನೈತಿ, ಕಮ್ಮಗ ತಿನ್ನೋದೈತಿ ತಿನ್ನೋದೈತಿ. ಊರ್ ತುಂಬಾ ರೊಕ್ಕ ಕೊಟ್ಟೈತಿ, ವಸೂಲಿ ಮಾಡುವುದು ಕಲಿ. ಅದರ ದೊಡ್ಡ ನಿನಗ್ ಮಾಡೋದ.
ಹ್ಞೂನ್ರಿ ಗೌಡ್ಸನ.
ಅಲ್ಲ, ಆ ಸಿದ್ಧ್ಯಾಗ 3 ವರ್ಷ ಆತ ನಾ ರೊಕ್ಕ ಕೊಟ್ಟ. ವಸೂಲಿ ಮಾಡೋದಂತ್ರು ನಿನ್ ಕೈಲಿ ಆಗುದಿಲ್ಲ ಅಂತ ಹೇಳಿ ಆ ಕರಿ ಟಪ್ಗಿಗೆ ಕಳ್ಸಿರ. ಆ ಕರಿ ಟಪ್ಗಿನೂ ಇಲ್ಲ, ಆ ಸಿದ್ಧ್ಯಾನೂ ಇಲ್ಲ. ನೀ ನೋಡಿದ್ರ 3 ಹೊತ್ತ ಕಮ್ಮಗ ತಿನ್ನೋದು ಮನ್ಕೋದು ಮಾಡ್ತಿ.
ಏ ಎದಕ್ ಬಡ್ಕೋತಿ ಬರ್ತಂತೇಳಿ ಅವ ಗುಮಾಸ್ತ ಹೋಗ್ಯಾನ, ರೊಕ್ಕ ಕೊಡು ಬಂದ ನಮ್ನ ಬಿಟ್ಟು ಕೇರಿನ ರೊಕ್ಕ ಕೊಡ್ತಿ, ಆ ಇಕ್ಕಟ್ಟು ವಸೂಲಿ ಮಾಡ್ಕೊಂಬ ಬಾ ಅಂತಿ. ಬರ್ತಾನ ಬರ್ತಾನ, ಕೊಂದ್ರಿ ಶಾನಕಿದಿ ಕೊಂದ್ರ.
ಏಯ್, ಮರ್ಯಾದೆ ಮರ್ಯಾದೆ.
ಇಲ್ಲ ನೋಡ್ರಿ ಗೌಡ ಶನಿಯಾರ ಕುಂದ್ರಿ.
ಹಾ, ಹಂಗಿರ್ಬೇಕ.
ಹಾ ಹ್ಞೂನ್ರಿ ಹ್ಞೂನ್ರಿ ಕುಂದ್ರಿ, ಬಂದಂಗ ಅದ್ ನೋಡ್ರಿ.
ಗಾಡಿ ಮ್ಯಾಗ ನಡ್ಕೋತ ಬಾರಪ್ಪ ಅಂದ್ರ ಗಾಡಿ ಮ್ಯಾಗ ಬರ್ತೀಯಪ್ಪ. ಆ ಗೌಡ್ ಶನಿ ಒಂದ ನನಗ್ ಶಂಕ ಕುಟ್ಟಾಕತ್ತಾಳ, ಕರ್ಕೊಂಡ್ ಬಾ ಕರ್ಕೊಂಡ್ ಬಾ ಅಂತ ಹೇಳಿ. ನೀ ಅಂತೂ ಬರಾವ ಅಲ್ಲಿ ಸಾಕಾಗತ್ ಮರ. ನಾನ್ ಗೌಡ್ ಶನಿ ಸಂಬಂಧ, ನನಗಂತೂ ಗೌಡ್ ಶನಿ ಸಂಬಂಧ ನಿಗ್ರ ನೀರ್ ನೀರ್ ಕುಡಿಯಾಕತ್ತಾಳ. ಬಾ ಇಲ್ಲಿ ಬಾ, ಐತಿ ಬಾ, ಇಬ್ರದು ಊರ್ನ ಐತಿ ನಿಂದ ಇವತ್ತೆ ವ್ಯವಸ್ಥೆ ಬಾ. ಬರ್ರಪ್ಪ ಬರ್ರಿ,
ಸಾವ್ಕಾರ್ತಿನಿ ಸಿಟಿಗಿದ್ದಂಗ ಕಾಣ್ತಾಳ.
ಚಂಡಿ ಚಾಮುಂಡಿ ಅವತಾರ ಐತಿ ಬರ್ರಿ ನಿಮ್ದು.
ಹಿಡ್ಕೊಂಡ್ ನಿಮ್ ಛತ್ರಿ.
ಗೌಡ್ ಶನಿ ಗೌಡ್ ಶನಿಯರ ಕರ್ಕೊಂಡ್ ಬಂದ ನೋಡ್ರಿ ಗೌಡ್ ಶನಿಯರ.
ನಮಸ್ಕಾರ ರೀ ಗೌಡ್ ಶನಿಯರಿಗೆ.
ಬೆಂಕಿ ಹಚ್ಚನೇನ ನಮಸ್ಕಾರಕ್ಕ. ಅಲ್ಲ, ರೊಕ್ಕ ಹೋಗುದು ಎಷ್ಟ ಗೊತ್ತೈತಿ, ಕೊಡೋದು ಗೊತ್ತಿಲ್ಲ. ಮನಿತನ ಆಳ ಕಳ್ಸಿದ್ರ ಇನ್ನೂವರೆಗೆ ಆದ್ರ ನಮ್ಮ ರೊಕ್ಕ ಬಂದ್ಬಿಟ್ಟಿಲ್ಲ. ಒಟ್ಟಿಗೆ ಎಂತಿದ್ದೀನಿ ನೀನ?
ಗೊತ್ತಾಗತ್ತಿಲ್ಲ, ಮಾಡಿದ ಉಪಕಾರ ಅರು ಹಿಡ್ಕೋಬೇಕು ಒಂದಿಟ್ಟು. ನಮ್ ಗೌಡ್ ಶನಿಯಾರ ಹೇಳಿದ್ದು ತಿಳಿಯಾಗ್ತತಿಲ್ಲ ನಿನಗ?
ಹಂಗೇನ ಅನ್ಬೇಡ್ರಿ ಅವ್ವ, ಸ್ವಲ್ಪ ನಮ್ದು ಸ್ವಲ್ಪ ತ್ರಾಸ ಇತ್ತು, ಕಬ್ಬಿನ ಬಿಲ್ ಬಂದಿಲ್ರಿ ಇನ್ನ ಫ್ಯಾಕ್ಟ್ರಿಯಿಂದ. ಆ ಬಂದ ತಕ್ಷಣ ನಿಮ್ ಸಾಲ ಬಡ್ಡಿ ಎಲ್ಲಾನು ವಾಪಸ್ ಮಾಡ್ಬಿಡ್ತೀನಿ ಅಪ್ಪ.
ಏ ಬಾಡ್ಯಾನ್ ಮಗನ, ಎಷ್ಟು ವರ್ಷ ಆತ್ ಹೇಳಕತ್ನಿ, ಕಬ್ಬಿನ ಬಿಲ್ ಕಬ್ಬಿನ ಬಿಲ್ ಮಾತಾಡ್ ನೀನ.
ಏನ್ ಮಾತಾಡ್ಬೇಕ ಅವ್ರಿಗೆ? ಏನ್ ಮಾತಾಡಿದ್ರು ಅಷ್ಟ. ಏ, ನಿನಗೇನ್ ಹೇಳಿದಿಲ್ಲ ನಾನು? ರೊಕ್ಕ ವಸೂಲಿ ಮಾಡ್ಕೊಂಡ್ ಬಾ ಅಂತ ಹೇಳಿದ್ನಿಲ್ಲ.
ಅವ್ರ ನಿಮ್ಗ ಸೌಕರ್ಯ ಅಂತಲ್ಲಿ ಮಾತಾಡ್ತಾರ ಬರ್ರಿ ಅಂತ ಅಂದ್ರಿ, ಅದಕ್ಕ ಬಂದನ್ರಿ.
ನಾವು ಶಾನ್ಯ, ನೀವೊಂದ್ ದೊಡ್ಡ ಸೈನ್ಯ. ನಿನಗೊಂದು ಐಡಿಯಾ ಹೇಳ್ತೀನಿ. ಹಂಗು ಈ ಮಗ ಬಂಗಾರ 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 ಮಾಡಿಸಿಬಿಡು, ಅಲ್ಲಿ ಗಂಟು ಉಳಿತೈತಿ, ಬಂಗಾರ ಬಂಗಾರ ಉಳಿತೈತಿ. ಹಿಂಗ್ ಮಾಡಿ
ಹಾ ನೋಡಪ್ಪ.
ಹಾ ಹೇಳ್ರಿ ಗೌಡ್ಸನಾರ.
ನಿನಗಂತ್ರು ಸಾಲ ಕೊಡೋದ್ ನೀಗುದಿಲ್ಲ.
ಹ್ಞೂನ್ರಿ.
ಹೆಂಗೋ ಪತ್ತಾರದಿಯಾ, ನನಗೊಂದು ಚಪಲಾರ ಮಾಡಿಕೊಟ್ಟೆ ಅಂದ್ರ ನಿನ್ನ ಸಾಲನೂ ಬಗೆ ಹರಿತೈತಿ, ಎಲ್ಲಾ ಬಗೆ ಹರಿತೈತಿ.
ಹ್ಞೂನ್ರಿ. ಹ್ಞೂನ್ರಿ. ಚಪ್ಪಲಾರ?
ಹಾ.
ಆಯ್ತಾಡ್ರಿ ಹಂಗಾರ.
ಎಂದ ಮಾಡಿಸ್ಕೊಡವ?
ಈಗ ಅಟ್ಟೆ ಒಂದು 2-3 ದಿನದ ಒಳಗೆ ವಾಪಸ್ ಬರ್ತೇನ್ರಿ ಮಾಡ್ಕೊಂಡು.
2-3 ದಿವಸ ಮಾಡ್ಕೊಂಬಂದ್ ಕೊಡ್ಬೇಕು.
ನೋಡ್ರಿ ಚಪ್ಪಲಾರ್ ಬೇಕಿಲ್ರಿ ಹೊಟ್ಟೆ.
ಹಾ ಅದೇ ಬೇಕಪ್ಪ.
ಆಯ್ತು ತೊಗೊಂಬರ್ತೇನಂತ್ರಿ.
ಹೆಂಗ ಹೇಳ್ರಿ ಗೌಡ್ ಗೌಡ್ರಿ ನನಗೂ.
ನಿನಗ ಇಲ್ಲದಾರಲ್ಲ.
ಬಗರಿ ಕೊಡ್ತೀನಿ ನನ್ ಕಡೆ ಐತಿ.
ಒಟ್ಟು 2 ದಿನದ ಮಾಡಿಸ್ಕೊಡ್ತೀನಿ ನೋಡ್ರಿ ಹಂಗಾರ.
ಆಯ್ತು, ಅಷ್ಟ್ ಮಾಡಿ ಪುಣ್ಯ ಕಟ್ಕೋ.
ಬಲ್ರಿ ಹಂಗಾರ ನಾನು.
ಹಗಲೆಲ್ಲ ಆಳುಗಳು ಬರ್ಸ್ಕೊಳಂಗ ಮಾಡಿದಿ ಬ್ಯಾರೆನ ಆಕೈತಿ.
ಹಾ ಹಾ ಹಾ. ಏ ಆಯ್ತ್ರಿ ಗೌಡ್ಸನಾರ, ಆಯ್ತ್ರಿ ಆಯ್ತು.
ಸರಿ ಹೋಗು.
ಏ ಸೈಡ್ ಆಗ.
ಲೇ ಲೇ ಲೇ, ಏನ್ ಬದ್ಮಾಸದಲ್ಲಿ ಅವ? ನಾನ್ ಗಾಡಿ ಮ್ಯಾಗ ಕರ್ಕೊಂಬಂದ್ ನನ್ನ ಕೆಡಿ ಹೋಗ್ತಾನ. ಏನ್ ಬದ್ಮಾಸ ಅದಾನ?
ಗೌಡ್ಸೇನಿ ಹೆಂಗ ಐಡಿಯಾ ಮಾಡೀನಿ, ನಂದು ಒಮ್ಮೆ ತಲಿ ಓಡ್ತತಿಲ್ಲ.
ಯವ್ವ ಯಪ್ಪ ಯವ್ವ, ನಮ್ಗ ಲಾಲಿಪಾಪ್ ಬೇಕು, ನಂಗ ಲಾಲಿಪಾಪ್ ಬೇಕ.
ಏನೇನಿಂದ ಈ ಲಾಲಿಪಾಪ್ ಲಾಲಿಪಾಪ್
ಮುಂಜಾನೆ ತಂದು ಕೊಟ್ಟತಿ ಮತ್ ಲಾಲಿಪಾಪ ಲಾಲಿಪಾಪಿನ ಅಂತ
ಎಲ್ಲಿ ಅದು? ಏ ಯಪ್ಪ, ಬಾಲ್ಯ ಸುಳಿ ಮಗನ, ನಿನ್ನ ಅವನು ಲಾಲಿಪಾಪ್ ಆಗ್ಯಾವ, ನನಗ್ ಬೇಕು ಈಗ, ನಂಗೆ ಗೊತ್ತಿಲ್ಲ.
ನಾವು ಒಂದ್ 100 ರೂಪಾಯಿ ತಗೊಂಬಂದ್ ಎಲ್ಲ ಕೊಡ್ಸೀನಿ ಲಾಲಿಪಾಪ ಹಿಂಗ್ ಮಾಡ್ತಾವ.
ಇಟ್ಟೆಲ್ಲ ಗಳಿಸಿ ಯಾರ ಮುಂದೆ ಇಡ್ತೀರಿ?
ನಾನು ಒಮ್ಮೆ ತಗೊಂಬಂದ್ ಈಡು ಮಕ್ಕಳಿಗೆ ತಿನ್ನಕಂತ ಹೇಳಿದ್ರೆ ಕೇಳಂಗಿಲ್ಲ ಮರ ನೀನು.
ಲಾಲಿಪಾಪ್ ಕೊಡ್ಸ ಅಂತ ಹೇಳಿ ಅವ್ವ ಹೇಳ್ಯ ಅಂತ ಅಂದ್ರ ಕೊಡ್ಸಂಗಿಲ್ಲ ಅಂತಾನೆ ಅವ್ವ, ನಿಮ್ಮ ಅವ್ವ ಗಳಿಸಿಟ್ಟಾನ ಅಂತ ನೀವು ಬಾಲ್ಯ ಸುಳಿ ಮಗ.
ಆ ಹಿಂಗಂತ ನಾ ಈ ಗೌಡ್ ಶನಿ ಗಂಗವ್ವ.
ಹ್ಞೂ ಯವ್ವ.
ಗೌಡ್ಸೇನಿ ಹೆಂಗ ಹೇಳ್ತಾ ದೊಡ್ಡವ ಸುಮ್ಕೊಂದ್ರ.
ಹಾ
ಸಂಗೀತವ ನೀನು ಮುಂಜಾನೆ ಲಾಲಿಪಾಪ್ ತಂದಿದ್ದೀನಲ್ಲ ಇಬ್ಬರಿಗೆ.
ಹ್ಞೂ ಅಪ್ಪ,
ಹಾ ಎಷ್ಟು ತಂದಿರಿ?
ಒಂದ ಒಂದ್ ತಿಂದೇವಿ ಯಾವ್ದಂತ ಮತ್ ನಾ ಯಾರು?
ಶಾಬಾಷ್ ಶಾಬಾಷ್. ಈಕಿ ಈಕಿ ನಮ್ಮ ಮಗಳು, ನೀವು ಅಲ್ಲಿ ಹೋಗ. ಅಕ್ಕಿ ಮಗಳು, ಅಕ್ಕಿ ಮಗಳು ನೀ.
ನಮ್ಮ ಈಕಿ ಮಗ ಬಾಡೆ ಸುಳಿ ಮಗನ, ನೀ ಅಲ್ಲಪ್ಪ ನಮ್ಮ.
ಶಾನೆ ಶಾನೆ ಬಾಳ ಶಾನೆ ಸಂಗೀತ ಹೌದಲ್ಲ?
ಏ ಪತ್ತಾರ ಯಾಕೋ ಇತ್ತಾಗ ಹೊಂಟಿರ ಯಾಕ?
ಏ ಹೇಳಿಯಪ್ಪ, ಒಂದ್ ದೊಡ್ಡ ಸಮಸ್ಯೆ ಆಗೈತಿ.
ಏನದು ಹೋದ? ಹ್ಮ್
ಆ ಗೌಡ್ ಶನಿ ಕಡೆ ಒಂದ್ ಸಾಲ ಮಾಡಿದ್ನಿ, ಆಕೀಗ ರೊಕ್ಕ ಬೇಡ, ನನಗೊಂದು ಚಪ್ಲಾರ ಮಾಡಿಸ್ಕೊಡು ಅಂತ ಗಂಟು ಬಿದ್ದಾಡ್ಬಿಟ್ರಳಿ ಅಪ್ಪ.
ಹ್ಮ್ ಹ್ಮ್ ಲೇ ಅಕ್ಕಿ ಚಪ್ಪಲಾರೆ ಬಿಡಲ್ಲ ಯಾಕೆ?
ಹ್ಞೂ
ಅದಕ್ಕೆ ಒಂದ್ ಏನ್ರ ಒಂದ್ ಆಡೆ ಮಾಡ್ತೇನ್ಲಿ ಅದಕ್ಕೆ ಒಂದ್.
ಮಾಡ್ಲಿಯಪ್ಪ ಏನಾರ.
ಹಾ
ಯಾಕ್ಲೆಪ್ಪ ಏನ್ ಮಾತಾಡಕತ್ತೀರಪ್ಪ ಇಬ್ರು?
ಬಾರೋ ಮರ, ನಮ್ಮ ದೋಸ್ತಂದು ಬಾಳ ಸಮಸ್ಯೆ ಆಗೈತಿ.
ಹೇಳಿಯಪ್ಪ, ಅವನ ಗೌಡ್ ಶನಿ ಸಾಲ ಮಾಡಿದ್ನಿ, ಆ ಸಂಬಂಧಕ್ಕೆ ಒಂದ್ ಚಪ್ಲಾರ ಮಾಡ್ಕೊಂಬ ಚಪ್ಲಾರ ಮಾಡ್ಕೊಂತ ಗಂಟು ಬಿಟ್ಟಾಳೆ ಮರ.
ಅವನ ಚಪ್ಲಾರ ಮಾಡ್ಸಂದಾಳ ಯಾಕೆ?
ಚಪ್ಲಾರ ಮಾಡ್ಸ್ಕೊಂಬ ಅಂದಳಿ ಅಪ್ಪ, ಆಕಿ 2 ದಿನ ತಂದ್ ಕೊಡು ಅಂತ ಹೇಳ.
ತಡಿ ಹಂಗಾದ್ರ ನಾ ಹೇಳಿದಂಗ ಮಾಡು, ನಿನ್ ರೊಕ್ಕ ಉಳಿತಾವ ಬಂಗಾರ ಉಳಿತಾವ.
ಹಾ ಹೇಳಿಯಪ್ಪ, ಏನ್ ಮಾಡುದು ಅಂತ ಹೇಳಿ.
ಹೇಳ್ತೀನಿ ತಡಿ, ಕಿವಿ ಕಿವಿ ಕೊಡ್ಲಿ ಅಟ.
ಹೌದಾ? ಹಂಗ ಮಾಡ್ರ ಏನಾಗಲ್ಲ?
ಏನಾಗೋದಿಲ್ಲ ಅಷ್ಟ ಮಾಡು.
ಹೌದಾ? ಆಯ್ತಾಳೆ ಹಂಗಾರ. ಹಾ ಹಾ
2 ನಿಮಿಷ ನಿಂದ್ರ ಹಿಂಗ ಹೋಗಿ ಹಿಂಗ್ ಬರ್ತೀನಿ, ಒಂದ್ ನಿಮಿಷನ್ಯಾಗ ಬರ್ತೀನಿ ನಿಂದ್ರ.
ಹಾ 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 ಆಯ್ತು ಹೋಗಿ ಬರ್ರಿಯಪ್ಪ.
ತಗೋ ಇದನ್ನ, ನಿನ್ ಕೆಲಸ ಪಕ್ಕ ಆಕತ್ ನೋಡು.
ಹಾ ಹೌದಾ?
ಹಾ
ಇದನ್ನ ತಗೊಂಡ್ ಕೊಡ್ಲಿ ಹಂಗಾರ ಗೌಡ್ಸೇನಿಗೆ?
ಹಾ ಗೌಡ್ ಸಾನಿ ಕೊಡ್ನಿ, ಪಕ್ಕಾ ಕೆಲಸ ಕುಲ್ಲ ಆರಾಮ್ ರಾಜ ಹಾಕಿ.
ಪಕ್ಕಾ ಕೆಲಸ, ಸಾಲ ಎಲ್ಲ ಕುಲ್ಲ. ಹೌದಾ? ಹೌದಾ?
ಹಾ
ನೋಡ್ರಿ ಮತ್ತೆ ಏನಾರ ಅರ್ಧ ಆಗಿರುತ್ತೆ.
ಏನಾಗೋದಿಲ್ಲ, ಹೋಗ್ನಿ ಧೈರ್ಯ ಮಾಡಿ ಹೋಗ್ನಿ.
ಬರ್ಲಿ ಹಂಗಾರ? ಬಾಯ್ ಬಾಯ್, ಬರ್ತೀನಿ.
ಬಾಯ್ ಬಾಯ್.
ನೋಡಿ ಮಗಗ ಮಜಾ ಕಾಟ ಹೆಂಗ್ ಇಟ್ಟಿನಿ, ಇನ್ ಮ್ಯಾಲ ನೋಡೋಣ ಮಜಾ.
ಏ ಅವ್ನ್ ಭಾರಿ ಬಾಡೆ ಮಾಡಿದ್ಲಿ ಅವಂಗ. ಅಲ್ಲಿ ಭಾರಿ ನೋಡಿ ಕಾಡ ಹೋಕನ ಅಲ್ಲಿ.
ಬರ್ತೀನ.
ಹಾ ಬಾ.
ತೋ ತೋ ತೋ, ಅವನು ಪತ್ತಾರಕ್ಕೆ ಅಂತೂ ಜೀವನ ಮಾಡ್ಬಾರ್ದು ನೋಡಿದ್ ಮಾರ. ಅವನು ಯಾಕೆ ಬರ್ತಾಳ, ನನ್ ತಳಗಿನ ಮುರ್ದತ್ ಅಂತಾಳ, ಮ್ಯಾನ್ಯಾಗ ಬರ್ತಾಳ, ನನ್ ಮ್ಯಾಗಿನ ಮುರ್ದತ್ ಅಂತಾಳ. ಅವನು ಮಗಿಟ್ಟು ಸಾಮಾನ ಮೊದಲ ಬಂಗಾರದ ನೋಡಿ ನೋಡಿ ಅವನು ಕಣ್ಣು ಹೋಗ್ಬಿಟ್ಟಾವು. ಈಕಿ ಗೌಡಿ ಶಾನಿ ಬೇರೆ ಒಂದ್ ಚಪ್ಪಲಾರ ಬೇಕಂತ ಹೇಳ್ಯಾರ. ಇಲ್ಲಿ ತೊಗೊಂಬಂದಿನಿ ಕೊಟ್ಟ ಗೆಜ್ಜಿಂದ ಅವ್ನ ಸಾಲನೂ ಹೋಯ್ತು ಎಲ್ಲಾನು ಹೋಯ್ತಪ್ಪ, ಅದು ಹಾಯಾಗಿದ್ ಬಿಡು ಮರಾಯನ್ ಹೋಗ್ಬಿಡ್ತೀನಿ ನಾನ್ ನೆಟ್ಗ.
ಯಾಕನ ಇಟ್ಟ ಕುಂತಾನ?
ಏ ಬಾರು ದೋಸ್ತ, ಆ ಗೌಡ್ರು ನಮ್ಮ ಗಂಗೋ ಅದಳಲ್ಲ, ಏ ಮರ ಅವನು ಪತ್ತಾರದೀನಿ, ಚಪ್ಪಲಾರ ಮಾಡ್ಕೊಂಬಾ, ನಿನ್ ಸಾಲ ತೀರ್ತಂದ್ರು.
ಹ್ಞೂ ಹ್ಞೂ ಹ್ಞೂ
ನಾ ಸ್ವಲ್ಪ ಸಾಲ ಮಾಡಿದ್ನೆ, ಅದಕ್ಕ ಚಪ್ಪಲಾರ ಕೊಟ್ಬಿಟ್ಟಿನಿ.
ಹ್ಞೂ
ಒಬ್ಬ ಸಾಲ ಧೈರ್ಯ ಸಾಲದ ಬಾ ನಡಿ ಮತ್ತೆ ಹೋಗ್ ಬಾ ಮತ್ತ ನಡಿ ನಡಿ.
ಹ್ಞೂ ಹೋಗೋಣ ಹೋಗೋಣ
ಇಲ್ಲಿ ಅದಾರ ನಡಿಯಪ್ಪ ಗೌಡ್ ಶನಿಯಾರ. ಏ ಅದಾರ ಅದಾರ ನಿಂದ್ರಿ ಇಲ್ಲಿ ಶನಿಯಾರ.
ಬಂದ ನೋಡ್ರಿ.
ನಮಸ್ಕಾರಪ್ಪ, ನಾ ಹೇಳಿದ ಚಪ್ಪಲಾರ ಮಾಡ್ಕೊಂಡ್ ಬಂದೇನೆ.
ತಂದನಲ್ಲ ಇಷ್ಟು ದೊಡ್ಡ ಚಪ್ಪಲಾರ.
ಗೌಡ್ ಶನಿಯಾರ, ಯಾರ್ ದಿವ್ಸ ಬೆಳ್ತಾನ ಕುಂತ್ ಮಾಡೀವ್ರಿ ಚಪ್ಪಲಾರ.
ಶನಿ ಚಪ್ಪಲಾರ ಇಷ್ಟು ದೊಡ್ಡದಿರ್ತದೆ, ಚೀಲ್ದಾಗ ತಂದ ನಾವು ಕುರುಳೆ ಚೀಲ್ದಾಗ.
ಆ ಅಯ್ಯಯ್ಯ, ಹೆಣ್ಮಕ್ಳ ವಿಷಯ ನಿನಗೆ ಯಾಕೆ ಬೇಕು ಅಂತ ನಾನು ಇಷ್ಟು ದೊಡ್ಡದಿರ್ತೈತೆ ಅಷ್ಟು ದೊಡ್ಡದಿರ್ತೈತೆ ನೋಡಪ್ಪ, ನೀ ತೆಗೆದ್ ತೋರ್ಸ.
25 ಕಿಲೋ ಅಕ್ಕಿ ಚೀಲ ಹೊತ್ಕೊಂಡ್ ಬಂದ ನಾವು ದೊಡ್ಡ ಶಾನಿಗೆ.
ಯಾ ತೋರ್ಸ ನಿಂದ್ರಿ.
ಏ ನೀನು ಸುಮಿರ, ಏ ತೋರ್ಸಪ್ಪ ನೀನ.
ಹಾ ತೋರ್ಸನ್
10 ಕೆಜಿ ಚಿಕನ್ ಮಾಡ್ಕೊಂಡ್ ಬಂದಾರ ದೊಡ್ಡ ಶಾನಿ.
ನೋಡ್ರಿ ಗೌಡ್ ಶನಿಯಾರ, ಹೆಂಗೈತಿ ಚಪ್ಪಲಾರ?
ಎಲ್ಲಿ ಹೋದು ಬಾಡ್ಯಾನ ಮಗನ?
ಏ ಭಾಡ್ಯ ಜೋಗ್ಯ ಹಾಟ್ಯ, ನಾ ಹೇಳಿದ್ದು ಚಪ್ಪಲ ಹಾರ, ಚಪ್ಪಲ ಹಾರ ಮಾಡ್ಕೊಂಡ್ ಬಂದೇನೋ ನಿನ್ನ ಬಾಯಾಗನ ಚಿಟ್ಟಿ.
ಏನ್ಲೇ
ಏ ಚಪ್ಪಲಾರ ಐತ್ರಿ ಇದ
ಏ ನಾ ಹೇಳಿದ್ದು ಚಪ್ಪಲ ಹಾರ, ಇತ್ರ ಹಾಟ್ಯ ಹೋಗೋ ನಿನ್ನ ಜೋಗ್ಯ
ಚಪ್ಪಲಾರ. ಮತ್ ಇದ್ ಯಾವ್ದ್ರಿ?
ಅದಕ್ಕ ಹೇಳಿನ ಚೀಲ್ದಾಗ ತಂದಿದ್ ಬಳಕ ಸಂಶಯ ಬಡಿತಾನ.
ಜೋಗ್ಯ.
ನೀ ಅಟ್ಟು ದೊಡ್ಡದಿರ್ತತಿ ಇಂಥ ಚಪ್ಪಲಾರ. ಬಾ ಬಾ, ಆ ಚಪ್ಪಲಾರ ಮಾಡ್ಸು ಹೆಣ್ಮಕ್ಳು ಏನ್ ಮಾಡಿಸಿರಬಾರ್ದು ನೋಡು ಇದು ನೋಡಿ.
ಏ ಇದ್ ಮತ್ ಚಪ್ಪಲಾರ ಹೌದಲ್ರಿ ಇದ?
ಏ
ನಾ ಹೇಳಿದ್ದು ಚಿನ್ನದ ಚಪ್ಪಲ ಹಾರ ಅಂತ ಹೇಳಿ ನಾನು. ಈ ಚಪ್ಪಲ ಹಾರ ಅಲ್ಲ.
ಏ ಮತ್ ನಮಗೇನ್ ಗೊತ್ತ್ರಿ ಚಪ್ಪಲಾರ ಅಂದ್ರೆ?
ಏ ಯಾವ
ಮತ್ ಚಪ್ಪಲಾರ ತಂದ್ಬಿಟ್ಟಿವಿ ನಾವ.
ಏ ಚಿನ್ನದ ಚಪ್ಪಲ ಹಾರ ಅಂತ ಹೇಳಿ ನಾವು ಜೋಕ್ಮಾರ.
ಏ ಬಂಗಾರದ?
ಹಾ ಅದ
ಬಂಗಾರ ಹೇಳೈತೋ ಭಾಡ್ಯಕ್ಕೆ?
ಏ ನಮ್ಗೇನ್ ಗೊತ್ತ್ರಿ ಮತ್ ಚಪ್ಪಲ ಮಮ್ಮಿ ನೋಡಿಲ್ಲ ಬಿಟ್ಟಿಲ್ಲ, ಮತ್ ಚಪ್ಪಲ ಅಂದ್ರೆ ಚಪ್ಪಲಾರ ತಂದ್ಬಿಟ್ಟಿವಿ ನಾವ.
ಅದು ಯಾರ್ದಾರ ಯಾರ ಕಿಮ್ಮತ್ ಕಳ್ದಿ ಪತ್ತರ್ಗೆ ಏನದೀನಿ?
ಎಂದರ ಪತ್ತರ್ಕಿ ಮಾಡಿ ಇಲ್ಲ ನೀನ.
ಏ ಚಪ್ಪಲಾರ ಅಂದ್ರೆ ಮತ್ ಚಪ್ಪಲಾರ ತಂದಿವಿ ನಾವ.
ಏ ಹೋಗಿ ಆ ಕಡೆ.
ನಮ್ ಗೌಡ್ ಶಾನಿ ಕಿಮ್ಮತ್ ಕಳೆ. ನಮ್ ಗೌಡ್ ಶಾನಿ ಹೇಳ್ತೇನು ಮೈ ತುಂಬಾ ಮಸ್ತ್ ಅಂದ ಆಗುವಂತ ಬಂಗಾರ ಮಾಡ್ಕೊಂಬ ಅಂತ ಅಂದ್ರೆ ಚಪ್ಪಲ್ ಹಾಕೊಂಬಂದ
ನೀನ ಹ್ಞೂ
ಏ ಏ ಚಪ್ಪಲಾರ ಅಂದ್ರೆ ಮತ್
ಕಿಸ್ಮಂಗ್ರಿ ಇವಾಗ.
ಏ ಹೋಗಿ
ಚಪ್ಪಲಾರ ತಂದಿವಿ ನಾವ.
ಹೇಳ್ಯಾರ.
ಅಂತ ಚೆನ್ನ
ನಾನೇನ ನನ್ನ ಸ್ಟೇಟಸ್ ಏನ?
ಇದಲ್ಲ ಅನ್ರಿ ಹಂಗ್ರ
ಆ ತೊಂಬೆ ಬಂದಂತ ಮಗಳ ನಿನಗ. ಏ
ಬಂಗಾರ ಚಪ್ಪಲಾರ ಅಂತ ಹೇಳ್ಯಾರಂತ. ಅಸುಳೆ ಮಕ್ಳು ಏನೋ ಹಾಕಿಬಿಟ್ಟು ನಮ್ಗೆ ಏನೋ ತಿರುಗಿ ಬಿಟ್ಟು ಕಳಿಸ್ಬಿಟ್ರಿ ಲೇಪ.
ಮತ್ ನೀ ಅಂತ ತಗೊಂಬಂದಿಲ್ಲ.
ಏಪ್ಪ ಇನ್ ಬ್ಯಾಡ ತಗಲಿ ಹಾಕತ್ ನೋಡಿದ
ಹಾಕ ನೀ.
ಗೌಡ್ ಚೆನ್ನರ ನಮ್ ತಪ್ಪಾತ್ರಿಯಪ್ಪ. ಯಪ್ಪ ಯಾರ ಮತ್ ಕೇಳಿ ತಗೊಂಬಂದಿವ್ರಿ, ತಪ್ಪಾಗೈತ್ರಿ.
ಭಾಡ್ಯ ಹಳೆ ಭಾಡ್ಯ ಬಾ ಕುಂದ್ರ, ಮಜ್ಜಿಗೆ ಕುಡ್ದು ಹೋಗಿತ್ತ ತಣ್ಣಗ ಬಿಸಿಲೈತಿ.
ಓ ಮಜ್ಜಿ ಕೊಟ್ಕಸ್ರ? ಏ ಮಜ್ಜಿ ಕೊಡ್ತಾನ ಬಾಲಿ ಅಂತ ಗಿಡತ್ತಾಗ.
ಹಾ ತಂಗಿ ಮಜ್ಜಿಗೆ ತಗೊಂಬಾರ ಒಂದ್ ಎರಡು ವಾಟೆ.
ಹಾ ತಗೊಂಬರ್ರಿ
ತೋಮ
ಬಾ ಇಲ್ಲಿ ತಗೊಂಡ್
ತೋಮ
ಮಜ್ಜಿ ಕೊಡ್ತಾನ.
ತಂದೆನೋ?
ಇನ್ನಟಿತ್ತ ಸರಿ ಇನ್ನಟಿತ್ತ. ಹಾ
ಮಜ್ಜಿಗೆ
ಮಜ್ಜಿಗೆ.
ಏನ್ ಬೇಕು? ಮಜ್ಜಿಗೆ ಬೇಕಾ?
ಮಜ್ಜಿಗೆ ರೀ ಮತ್ತೆ.
ಏ.